ಕೂಸು ಎದಿಗೇರಿ ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತೀರ್ಕೊಂಡು ಬಿಟ್ಲು.
ಹೌದಾ?
ಇದೇ ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತೀರ್ಕೊಂಡು ಬಿಟ್ಲು.
ತೀರ್ಕೊಂಡು.
ಈ ಕಡೆ ಕುಸ್ತಿ ಖ್ಯಾಡಿಗೆ ಕುಸ್ತಿಗೆ ಬಂದಿದ್ದ ಯಲ್ಲಪ್ಪ ಮಹಾರಾಜ.
ಹೌದು. ಹೌದು.
ಅವತ್ತಿನ ದಿನ ಕಡ್ಯಾದ ಕುಸ್ತಿ ಒಗದಿದ್ರಿ ಯಲ್ಲಪ್ಪ ಮಹಾರಾಜ.
ಹೌದು.
ನೋಡ್ರಿ, ಈ ಕಡೆ ಮನಿ ಒಳಗೆ ಹೆಂಡತಿ ಸತ್ತಾಳ, ಇಲ್ಲಿ ಯಲ್ಲಪ್ಪ ಮಹಾರಾಜ ಕಡ್ಯಾದ ಕುಸ್ತಿ ಒಗದಾನ.
ಗೆದ್ದಾನ. ಹೌದು.
ಯಲ್ಲಪ್ಪ ಮಹಾರಾಜ ಓಡಿ ಬಂದ.
ಹೌದು.
ಓಡಿ ಬಂದು ತಾಯಿ ತೆಕ್ಕಿಗೆ ಬಿದ್ದು ಹೇಳ್ತಾನ. ಯಾವಾಗ ತಾಯಿ ತೆಕ್ಕಿಗೆ ಬಿದ್ನೋ, ಹಡದ ಕಳ್ಳ ಯಾವಾಗ ಮಗನಿಗೆ ನೋಡಿದ್ರು, ಎಲ್ಲಪ್ಪ ಎಲ್ಲಪ್ಪ, ಹೋಗುವಾಗ ಏನ್ ಹೇಳಿ ಹೋದೆಪ್ಪ, ಏನ್ ಹೇಳಿ ಹೋದೆಪ್ಪ?
ಹೌದು. ಹೌದು.
ಅಲ್ಲ ತಾಯಿ, ನಾ ಹೊಳ್ಳಿ ಬರುತ್ತಾನ, ನನ್ನ ಹೆಂಡತಿ ಏನ್ ಆಗಂಗಿಲ್ಲ, ನನ್ನ ಹೆಂಡತಿಗೆ ನಮ್ಮ ಮನಿಗುರು ಜಟ್ಟಿಂಗರಾಯ ಕೈ ಬಿಡಂಗಿಲ್ಲ.
ಹೌದು.
ಯಾವಾಗ ಇಂಡಿ ತಾಲೂಕ ಕಣ್ಣಿ ಮಿರಿಗಿ ಒಳಗ ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಉದರದಿಂದ ಹುಟ್ಟಿ ಬಂದಿರುವಂತ ಯಲ್ಲಪ್ಪ ಮಹಾರಾಜ.
ಹೌದಾ? ಹೌದು ಹೌದು.
ತಾವೆಲ್ಲ ಲಕ್ಷ ಕಡೆ ಕೊಡ್ರಿ, ಲಕ್ಷ ಬೇರೆ ಕಡೆ ಕೊಡ್ಬೇಡ್ರಿ.
ಹೌದು.
ಲಗ್ನ ಮಾಡ್ಕೊಂಡ್ ತಂದ್ರು ಹೊನ್ನಮ್ಮ ತಾಯಿಗೆ.
ಹೌದು.
ಇದೇ ಯಲ್ಲಪ್ಪ ಮಹಾರಾಜರು ನೀವೇನ್ ದಿನನಿತ್ಯ ಪೂಜೆ ಮಾಡ್ತಿರಲ್ಲ, ಅವ ಶರಣ ಆಗ್ಯಾನಂದ್ರ ಸುಮ್ಮನೆ ಶರಣ ಆಗಿಲ್ಲ, ಅವನ ಜೀವನದೊಳಗ ಎಷ್ಟು ಕಷ್ಟ ಕೊಟ್ಟಾನ ದೇವ್ರು ಅನ್ನುವಂಥದ್ದು ನಾವು ನೀವು ವಿಚಾರ ಮಾಡಬೇಕು.
ಹೌದು. ಹೌದಾ?
ಈಗ ಅವನಿಗೆ ದೇವ್ರ ಅಂತೇಳಿ ನಮಸ್ಕಾರ ಮಾಡ್ತೇವೆ ಖರೆ, ಆದ್ರ ಆ ದೇವರ ಜೀವನ ಹೆಂಗಾಗ್ಯದ ಅನ್ನುವಂಥದ್ದು ಸ್ವಲ್ಪ ಲಕ್ಷ ಕೊಡ್ರಿ.
ಹೌದು.
ಅದನ್ನೆಲ್ಲ ಬಿಟ್ಟು ತಾವು ಸ್ವಚ್ಛ ಮನುಷ್ಯನಿಂದ ಕೇಳ್ತಿರತ್ ನನಗೆ ಆತ್ಮವಿಶ್ವಾಸ ಅದ.
ಹೌದು.
ಮಿರ್ಗಿ ಒಳಗ ಹೊನ್ನಮ್ಮ ತಾಯಿಗೆ ಲಗ್ನ ಮಾಡಿ ತಗೊಂಡು ಬಂದ್ರು.
ಹೌದು.
ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತಾಯಿ ಮನೆಗೆ ಬಂದಳು ಭಾಗ್ಯದ ಲಕ್ಷ್ಮಿಯಾಗಿ.
ಯಾರೇ? ಹೌದು.
ಕನಸಿನೊಳಗ ಪ್ರಪಂಚ ಅಂತಾರಲ್ರಿ,
ಕನಸಿನೊಳಗ.
ಕನಸಿನೊಳಗ ಪ್ರಪಂಚ ಅಂತಾರಲ್ಲ, ಹಂಗ ಯಲ್ಲಪ್ಪ ಮಹಾರಾಜ ಬಂದು 2 ತಿಂಗಳಕ್ಕೆ ಹೊನ್ನಮ್ಮ ತಾಯಿ ಚೊಚ್ಚಿಲು ಬಸರಾದಳು.
ಹೌದು. ಹೌದು.
ಚೊಚ್ಚಿಲು ಬಸರ, ಕನಸಿನೊಳಗ ಪ್ರಪಂಚ ಅಂತಾರಲ್ಲ, ಹಂಗ ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತಾಯಿ ಚೊಚ್ಚಿಲು ಬಸರಾದಳು.
ಹೌದು.
ಹಂಗೆ ಕಳಿತಾ ಕಳಿತಾ ಕಾಲ 9 ತಿಂಗಳು 9 ದಿವಸ ಮುಗಿದು, 9 ತಿಂಗಳು 9 ದಿವಸ ಮುಗೀತು.
ಮುಗಿದು. ಹೌದು.
ಅವತ್ತಿನ ದಿನಾನೇ ಏನಿತ್ತಂತ ಕೇಳಿದ್ರ, ಯಲ್ಲಪ್ಪ ಮಹಾರಾಜ ಕುಸ್ತಿ ಹೋಗವಿದ್ದ. ಎಲ್ಲಿ?
ಎಲ್ಲಿ?
ಇಂಡಿ ತಾಲೂಕು. ಎಲ್ಲಿ? ಇಂಡಿ ತಾಲೂಕ ಖ್ಯಾಡಿಗೆ ಊರಾಗ.
ಖ್ಯಾಡಿಗೆ.
ಯಾಕಂದ್ರೆ ನಂದು ಒಂದ್ ಸ್ವಲ್ಪ ಮೂಡ ಹೋಗ್ಯದ, ಆದ್ರೆ ನಿಮ್ ಮುಖ ನೋಡಿ ಅದನ್ನು ಹೊಳ್ಳಿ ತರೋದ್ ಪ್ರಯತ್ನ ಮಾಡ್ತೀನಿ.
ಹೋಯ್ತು. ಹೌದು.
ಖ್ಯಾಡಿಗೆ ಕುಸ್ತಿಗೆ ಹೊಂಟಿದ್ದ.
ಹೌದು.
ಮನ್ಯಾಗ ಯಲ್ಲಪ್ಪ ಮಹಾರಾಜನ ತಾಯಿ ಕಾಶಿಬಾಯಿ ಅಂತಾಳ, ಯಲ್ಲಪ್ಪ ಕುಸ್ತಿಗೆ ಹೋಗಬೇಡ, ಯಾಕ ನಿನ್ನ ಹೆಂಡತಿ ಯಾಕೋ ಮುಖ ಸಣ್ಣ ಮಾಡ್ಯಾಳ, ಚೊಚ್ಚಿಲ ಹುಡುಗಿ, ಚೊಚ್ಚಿನ ಬಾಣೆತನದ ಮುಖ ಸಣ್ಣ ಮಾಡ್ಯಾಳ, ಹೆಚ್ಚು ಕಡಿಮೆ ಆದ್ರ ನಿಮ್ಮ ಅಪ್ಪಗರಿ ಏನ್ ಗೊತ್ತಾಗ್ತದ, ನನಗರಿ ಏನ್ ಗೊತ್ತಾಗ್ತದ, ವಯಸ್ಸಿನ ಮಗನಿಗೆ ಕುಸ್ತಿ ಕಳ್ಸ್ಯಾರ ಅಂತೇಳಿ ಜನ ಆಡ್ಕೋತಾರೆ, ಎಲ್ಲಪ್ಪ ಹೋಗಬೇಡ ಅಂದಳ ತಾಯಿ.
ಏನತ್ತ? ಹೌದು. ಹಾ. ಹೌದು. ಹೌದು ಹೌದು.
ಅವಾಗ ಯಲ್ಲಪ್ಪ ಮಹಾರಾಜ್ ಹೇಳ್ತಾನ, ಅವಾಗ ಯಲ್ಲಪ್ಪನೇ ಇದ್ರಿ ಮಹಾರಾಜ ಆಗಿತ್ತಿಲ್ಲ.
ಏನತ್ರಿ? ಹೌದು.
ಯಲ್ಲಪ್ಪ ಹೇಳ್ತಾನ, ಯವ್ವ ನಮ್ಮ ಭಾಗಕ್ಕೆ ದೊಡ್ಡ ಪೈಲ್ವಾನ ತಿಳ್ಕೊಂಡು ನನ್ನ ಸಲುವಾಗಿ ಸೊಲ್ಲಾಪುರದಿಂದ ಖಡ್ಯಾದ ಗುಡಿ ಗಡಿಗಳಿಗೆ ತಂದಾರ. ಬಹಳ ದೊಡ್ಡ ಪೈಲ್ವಾನ್ ರೀ ಯಲ್ಲಪ್ಪ ಮಹಾರಾಜ.
ಹೌದು.
ಸೊಲ್ಲಾಪುರದಿಂದ ಖಡ್ಯಾದ ಗಡಿಗಳಿಗೆ ತಂದಾರ್ಯವ.
ಹೌದು.
ನಾ ಒಂದ್ ವೇಳೆ ಹೋಗ್ಲಿಲ್ಲ ಅಂದ್ರ ಆ ಪಂಚರಿಗೆ ಮೋಸ ಮಾಡ್ದಂಗ ಆಗ್ತದ ಯವ್ವ.
ಹೌದು.
ನನ್ನ ಹೆಂಡತಿ ಹೆರಿಗೆ ಆಗ್ತದ. ನಮ್ಮ ಮನೆಗುರು ಜಟ್ಟಿಂಗರಾಯ ನಮ್ಮನ್ನ ಕೈ ಬಿಡಂಗಿಲ್ಲವ. ಯವ್ವ, ನಾ ಕುಸ್ತಿ ಒಗದು ಬರ್ತೀನಿ.
ಹೌದು.
ಒಂದ್ ವೇಳೆ ಕುಸ್ತಿ ಒಗದು ಬರುತ್ತನ ನನಗ ಗಂಡು ಮಗ ಆಯ್ತಂದ್ರ ನಿನ್ನ ಮೊಮ್ಮಗನಿಗೆ ಎತ್ತಿ ನನ್ನ ಕೈಯಾಗ ಕೊಡಕತ್ತೇವ, ನಾ ಹೋಗಿ ಬರ್ತೀನಿ ತಾಯಿ, ಆಶೀರ್ವಾದ ಮಾಡತ್ ಹೇಳಿ ತಾಯಿ ಪಾದಕ್ಕೆ ಬಿದ್ದು ಯಲ್ಲಪ್ಪ ಮಹಾರಾಜ್ ಕುಸ್ತಿಗೆ ಹೊಂಟ.
ಹೇಳಿ ಹೌದು.
ಈ ಕಡೆ ಕುಸ್ತಿಗೆ ಬಂದ.
ಹಾ.
ಹಿಂದ ಹೆಂಡತಿ ಹೊಟ್ಟಿ ಬ್ಯಾನಿ ಹೆಚ್ಚಿಗಾಯಿತು.
ಹೌದು.
ಆ ಹೆರಿಗೆ ಸಮಯ ಎಷ್ಟು ಕೆಟ್ಟಿರ್ತದ್ರಿ, ಆ ಹಡ್ದಿರುವಂತ ತಾಯಿಗೆ ಗೊತ್ತ.
ಹೌದು.
ಹೆರಿಗೆ ಸಮಯ ಹೆಂಗಿರ್ತದಂದ್ರ ಎಷ್ಟೋ ಜೀವ ಹೋಗ್ಯಾವ ಹಿಂಗ.
ಹೌದು.
ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತಾಯಿ ಚೊಚ್ಚಲು ಬಸಿರಿದ್ದಳು. ಹೊಟ್ಟೆ ಕಡತ ಚಾಲು ಆಯ್ತು. ನಿಮಗೆ ವಿಚಿತ್ರ ಹೇಳಬೇಕಂದ್ರ 4 ಗಂಟೆಯ ಕಾಲ ಹೊಟ್ಟೆ ಕಡದು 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 ಕೂಸು ಎದಿಗೇರಿ ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತೀರ್ಕೊಂಡು ಬಿಟ್ಲು.
ಹೌದಾ?
ಇದೇ ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತೀರ್ಕೊಂಡು ಬಿಟ್ಲು.
ತೀರ್ಕೊಂಡು ಹೌದು.
ಈ ಕಡೆ ಕುಸ್ತಿ ಖ್ಯಾಡಿಗೆ ಕುಸ್ತಿಗೆ ಬಂದಿದ್ದ ಯಲ್ಲಪ್ಪ ಮಹಾರಾಜ ಅವತ್ತಿನ ದಿನ ಖಡ್ಯಾದ ಕುಸ್ತಿ ಒಗದಿದ್ರಿ ಯಲ್ಲಪ್ಪ ಮಹಾರಾಜ.
ಹೌದು. ಹೌದು.
ನೋಡ್ರಿ, ಈ ಕಡೆ ಮನಿ ಒಳಗೆ ಹೆಂಡತಿ ಸತ್ತಾಳ, ಇಲ್ಲಿ ಯಲ್ಲಪ್ಪ ಮಹಾರಾಜ ಖಡ್ಯಾದ ಕುಸ್ತಿ ಒಗದಾನ.
ಗೆದ್ದಾನ. ಹೌದು.
ಖಡ್ಯಾದ ಕುಸ್ತಿ ಒಗದ ಕಾಲಕ್ಕೆ ಆಗಿನ ಕಾಲಕ್ಕೆಲ್ಲ ಹೌಶಿ ಜನ ಅಂದ್ರವ್ರು ಒಂದು ಏಕೋಚಿತ ಒಬ್ಬ ಪೂಜಾರಿಗಳು ಹುಡುಗ ಮಿರ್ಗ್ಯಾಂದು ಸೊಲ್ಲಾಪುರದಿಂದ ಬಂದಿರುವಂತ ಖಡ್ಯಾದ ಗಡಿಗಳಿಗೆ ಒಗದಾನಂದ್ರ ನಮ್ಮ ಭಾಗಕ್ಕೆ ಹೆಮ್ಮೆಯ ಮಗ, ಹೆಮ್ಮೆಯ ಪೈಲ್ವಾನ್ ಆಗ್ಯಾನ, ಇವನಿಗೆ ಹಂಗೆ ಕಳ್ಸೋದ್ ಬೇಡ, ಇವತ್ತು ನಮ್ಮ ಊರು ತುಂಬಾ ಮೆರವಣಿಗೆ ಮಾಡಿ ಅವ್ರ ಊರ್ ತನ ಮೆರವಣಿಗೆ ಮುಖಾಂತರ ಬಿಟ್ಟು ಬರೋಣ ಅಂತೇಳಿ ಆಗಿನ ಕಾಲಕ್ಕ 101 ಎತ್ತಿನ ಗಾಡಿ ಸಜ್ಜು ಮಾಡಿದ್ರಿ.
ಹೌದು.
101 ಎತ್ತಿನ ಗಾಡಿ, 101 ಎತ್ತಿನ ಗಾಡಿ ಸಜ್ಜು ಮಾಡಿ ಸುಮ್ಮನೆ ಸಜ್ಜು ಮಾಡ್ಲಿಲ್ಲ.
ಹೌದು.
ಗಾಡಿಗೆ ಕಬ್ಬಿನ ತೋರಣ ಕಟ್ಟ್ಯಾರ, ಬಾಳಿ ತೋರಣ ಕಟ್ಟ್ಯಾರ, ತೆಂಗಿನ ಫರ್ಕಿ ಕಟ್ಟ್ಯಾರ. 101 ಎತ್ತಿನ ಗಾಡಿ ಸಾಲ ನಿಂದಿರಿಸಿ ಯಲ್ಲಪ್ಪ ಮಹಾರಾಜ ಹೇಳ್ತಾರ, ಯಲ್ಲಪ್ಪ ನಮ್ಮ ಭಾಗಕ್ಕೆ ಹೆಸರು ತಂದಿ, ನಿನಗೆ ಹಂಗೆ ಕಳ್ಸಂಗಿಲ್ಲ, ಈ ಗಾಡಿ ಒಳಗ್ ಕುಂದ್ರು ಊರ್ ತುಂಬಾ ನಿನ್ನ ಮೆರವಣಿಗೆ ಮಾಡ್ತೇವಂದ್ರು.
ಹೌದು. ಓ ಹೌದು ಹೌದು.
ಒಂದ್ ಸ್ವಲ್ಪ ವೀಕೋ ಕಡಿಮೆ ಮಾಡ್ರಿ ಸರ್, ಅಂದ್ರ ಮಾತು ಕ್ಲಿಯರ್ ಆಗಂಗ ಒಳ್ಳೆ ಚರಿತ್ರೆ ಅದು ತಿಳ್ಕೊಬೇಕು ಜನ.
ಸ್ವಲ್ಪ ಹೌದು.
ಮೆರವಣಿಗೆ ಮಾಡ್ತೇವೆ ಅಂದ ಕೂಡಲೇ ಐತ್ರಿ ಗೌಡ್ರ, ನಿಮ್ದೆಲ್ಲರ ಅಪೇಕ್ಷೆ ಐತಂದ್ರೆ ಯಾಕೆ ಪರವಾಗಿಲ್ರಿ ಮಾಡ್ಕೋತೀನಿ ಮೆರವಣಿಗೆ ಅಂತೇಳಿ ಯಲ್ಲಪ್ಪ ಮಹಾರಾಜ ಹರುಷದಿಂದ ಯಾವಾದ ಗಾಡಿ ಇತ್ತಲ್ಲೋ ಆ ಗಾಡಿ ತೊಟ್ಟಲ್ಕ, ಗಾಡಿನ ಎತ್ತಿರಲ್ರಿ ನಿಮ್ ಕಡೆ ಎತ್ತಿನ ಗಾಡಿ, ಬಂಡೀರಿ ಎತ್ತಿರಿ, ಎತ್ತಿನ ಗಾಡಿ ಎತ್ತಿರಿ.
ಹೌದು.
ಎತ್ತಿನ ಗಾಡಿಗೆ ಕೈ ತೊಟ್ಟಲ್ ಹಿಡಿದು ಇನ್ನು ಏನು ಏರಿ ಗಾಡ್ಯಾಗ ಕುಂದಿರ್ಬೇಕಂತೇಳಿ ಒಂದು ಕೈ ತೊಟ್ಟಲ್ಕ್ ಹಿಡಿದು ಏರ್ಬೇಕತ್ತಿದ್ದ. ಮಿರ್ಗಿದಿಂದ ಒಬ್ಬ ಸುದ್ದಿ ತಗೊಂಡು ಓಡಿ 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 ಬಂದ್ಬಿಟ್ಟ.
ಹೌದು ಹೌದು.
ಕುಸ್ತಿ ಏನು ಮೆರವಣಿಗೆ ಮಾಡ್ಬೇಕತ್ತಿರಲ್ಲ, ಬಂದ ಒಂದು ಕಾಲು ಎತ್ತಿ ಗಾಡಿಯಾಗಿಡ್ತಿದ್ದ. ಬಂದು ಯಲ್ಲಪ್ಪ ಮಹಾರಾಜನ ಕೈ ಹಿಡ್ದ, ಯಲ್ಲಪ್ಪ ಮೆರವಣಿಗೆ ಮಾಡ್ಕೋಬೇಡ.
ಹೌದು.
ಮೆರವಣಿಗೆ ಮಾಡ್ಕೋಬೇಡ. ಯಾಕ ಮೆರವಣಿಗೆ ಮಾಡ್ಕೋಬೇಡ? ಮೊದಲು ಗಾಡಿ ಅಂತ ತಳಗಿಳಿ ಅಂದಾಗ ಯಲ್ಲಪ್ಪ ಮಹಾರಾಜ ತಳಗಿಳ್ದ. ಏನೋ ಹಣಿಮೆ
ಹೌದು.
ಏನೋ ನಿಮ್ಮ ಹೆಸರು ಹಣಿಮೇನೇನು?
ಹೌದು.
ಸಾರಿ ರೀ, ಅವ್ರ ಹೆಸರು ಹಣಿಮೇನಿರ್ ಹನುಮಂತದ್ರಿ.
ಹೌದು.
ಅವಾಗಿನ ಹಣಿಮೆ ರೀ. ಅವ ಯಲ್ಲಪ್ಪ ಮಹಾರಾಜ, ನಾನು ಪ್ರಕಾಶ್ ಅಂದಿಲ್ಲ.
ಹೌದು.
ಯಲ್ಲಪ್ಪ ಮಹಾರಾಜ ಏನೋ ಹಣಿಮೆ ಶೀ ಸುದ್ದಿ ತಂದೇನೋ?
ಹೌದು.
ಏನೋ ನನ್ನ ಹೆಂಡತಿ ಹೊನ್ನಿ ಗಂಡ ಮಗನ ಹಡದಳೇನೋ ಅಂತ ಕೇಳ್ದ.
ಹೌದು.
ಕಣ್ಣಾಗ ನೀರ್ ತಂದು ಹೇಳ್ತಾನ ಪುಣ್ಯಾತ್ಮ ಯಲ್ಲಪ್ಪ.
ಹೌದು.
ಯಲ್ಲಪ್ಪ, ಎಷ್ಟು ಎಷ್ಟು ಆನಂದದಿಂದ ಕೇಳ್ತಿಯಪ್ಪ, ಎಷ್ಟು ಆನಂದದಿಂದ ಕೇಳ್ತಿ, ನನ್ನ ಹೊನ್ನಿ ಗಂಡ ಮಗನ ಹಡದಳೇನಂತ ಕೇಳ್ತಿಲ್ಲ. ಎಲ್ಲಪ್ಪ, ಗಂಡ ಮಗನ ಹಡದಿಲ್ಲ ನಿನ್ನ ಹೆಂಡತಿ. ನಿನ್ನ ಹೆಂಡತಿ ಹೆರಿಗೆ ಸಮಯದೊಳಗ ಕೂಸಿ ಎದಿಗೇರಿ ನಿನ್ನ ಹೆಂಡತಿ ಪ್ರಾಣ ಬಿಟ್ಟಾಳೋ ಎಲ್ಲಪ್ಪ, ನಿನ್ನ ಹೆಂಡತಿ ಪ್ರಾಣ ಬಿಟ್ಟಾಳ, ಘಾತ ಆಗ್ಯದ.
ಹೌದು.
ಯಲ್ಲಪ್ಪ ಮಹಾರಾಜಿಗೆ ಹೆಂಗಾಗಿರ್ಬೇಡ್ದ್ರಿ? ಮೋಹದ ಹೆಂಡತಿ, ಪ್ರೀತಿ ಮಾಡುವಂತ ಹೆಂಡತಿ ಸತ್ತಾಳನ್ನುವಂತ ಸುದ್ದಿ ಕೇಳಿದ್ರೆ ಯಾರಿಗೆ ತಾನೇ ದುಃಖ ಆಗ್ಲಕ್ಕಿಲ್ರಿ?
ಹೌದು. ಹೌದು.
ಯಾರಿಗೆ ತಾನೇ ದುಃಖ ಆಗ್ಲಕ್ಕಿಲ್ಲ. ಗಾಡ್ಯಾನ್ ತೆಳಗಿಳ್ದ. ಗಾಡ್ಯಾನ್ ತೆಳಗಿಳ್ದು ಆ ಗೌಡ್ರಿಗೆ ಹೇಳ್ತಾನೆ, ಗೌಡ್ರೆ ಕ್ಷಮ ಮಾಡ್ರಿ, ಯಾಕಂದ್ರ ನನ್ನ ಮನಿಯೊಳಗೆ ಇಂಥ ಪರಿಸ್ಥಿತಿ ಆಗ್ಯದ. ಗೌಡ್ರ, ನಾ ಕುಸ್ತಿ ಒಗದತ್ತೇಳಿ ನೀವು ಖುಷಿ ಪಟ್ರಿ ಅಲ್ರಿ ಗೌಡ್ರ. ಎರಡು ಕುಸ್ತಿ ಒಗದಾನ ಎಲ್ಲಪ್ಪ ಮೆರವಣಿಗೆ ಮಾಡ್ಬೇಕಂದ್ರಿ ಅಲ್ರಿ ಗೌಡ್ರ. ಗೌಡ್ರ, ನಾ ಕುಸ್ತಿ ಒಂದು ಕುಸ್ತಿ ಒಗದೇನ್ರಿ ಗೌಡ್ರ, ಇನ್ನೊಂದು ಕುಸ್ತಿ ನಾ ಬಿದ್ದೇನ್ರಿ ಗೌಡ್ರ.
ಹೌದು.
ಒಂದು ಕುಸ್ತಿ ಒಳಗೆ ಗೆದ್ದೆ, ಇನ್ನೊಂದು ಕುಸ್ತಿ ಒಳಗ ನಾ ಬಿದ್ದೆ.
ಬಿದ್ದೆ.
ಓಡಿ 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 ಬಂದ, ಓಡಿ ಬಂದ, ಮಿರ್ಗಿ ಗ್ರಾಮಕ್ಕೆ ಬಂದ. ಮಿರ್ಗಿಗೆ ಬರುತ್ತಾನ ಪಾಪ ಒಳ್ಳೆ ಸಾತ್ವಿಕ ಹೆಣ್ಮಗಳು.
ಹೌದು.
ಒಳ್ಳೆಯವ್ರು ತೀರ್ಕೊಂಡ್ರು ನೋಡ್ರಿ, ಊರ್ ತುಂಬಾ ಎಲ್ಲ ಅವ್ರು ಗುಣಗಾನ ಮಾಡಿ ಅಳ್ತಾರ.
ಹೌದು.
ಅಳ್ತಾರಿಲ್ರಿ? ಊರ್ ತುಂಬಾ ಗುಣಗಾನ ಮಾಡಿ ಅಳ್ತಾರ. ಸುತ್ತೆಲ್ಲ ನೀವು ಹ್ಯಾಂಗ್ ಕೂತಿರಲ್ಲ, ಊರ್ ಜನ ಎಲ್ಲ ಸುತ್ತ ಕೇಳುತ್ತಿತ್ತು. ಹೊನ್ನಮ್ಮ ತಾಯಿ ಶವ ಹಿಂಗ ಮುಂದೆ ಹಾಕಿದ್ರು. ತಲಿ ಬಲ್ಯಾಕ ತಾಯಿ ಕಾಶಿಬಾಯಿ ಕೂತಾಳ, ಮಗ್ಗಲದೊಳಗ ತಂದೆ ಶಿವಪ್ಪ ಕೂತಾನ. ಯಲ್ಲಪ್ಪ ಮಹಾರಾಜ ಓಡಿ ಬಂದ.
ಹೌದು.
ಓಡಿ ಬಂದು ತಾಯಿ ತೆಕ್ಕಿಗೆ ಬಿದ್ದು ಹೇಳ್ತಾನ. ಯಾವಾಗ ತಾಯಿ ತೆಕ್ಕಿಗೆ ಬಿದ್ನೋ, ಹಡದ ಕಳ್ಳ ಯಾವಾಗ ಮಗನಿಗೆ ನೋಡಿದ್ರು, ಎಲ್ಲಪ್ಪ ಎಲ್ಲಪ್ಪ, ಹೋಗುವಾಗ ಏನ್ ಹೇಳಿ ಹೋದೆಪ್ಪ?
ಹೌದು. ಹೌದು.
ಏನ್ ಹೇಳಿ ಹೋದೆಪ್ಪ? ಅಲ್ಲ ತಾಯಿ, ನಾ ಹೊಳ್ಳಿ ಬರುತ್ತಾನ, ನನ್ನ ಹೆಂಡತಿ ಏನ್ ಆಗಂಗಿಲ್ಲ.
ಹೌದು.
ನನ್ನ ಹೆಂಡತಿಗೆ ನಮ್ಮ ಮನಿಗುರು ಜಟ್ಟಿಂಗರಾಯ ಕೈ ಬಿಡಂಗಿಲ್ಲ. ಬಂದ ಬಳಕ ನನ್ನ ಹೆಂಡತಿ ಗಂಡು ಕೂಸು ಹೊಡೆದಳಂದ್ರ ನನ್ನ ಕೈಯಾಗ ಗಂಡು ಕೂಸು ಕೊಡು ಅಂದಿಲ್ಲಪ್ಪ.
ಹೌದು.
ನನ್ನ ಕೈಯಾಗ ಗಂಡು ಕೂಸು ಕೊಡು ಅಂದಿಲ್ಲ. ಎಲ್ಲಪ್ಪ, ನಿನ್ನ ಹೆಂಡತಿ ನನ್ನ ಮನೆಗೆ ಬರ್ಬೇಕಾದ್ರ ನಿನ್ನ ಹೆಂಡತಿಯಾಗಿ ನನ್ನ ಸೊಸಿಯಾಗಿ ಮನೆಗೆ ಬರ್ಲಿಲ್ಲಪ್ಪ.
ಹೌದು.
ಒಂದು ದಿವಸ ನಿನ್ನ ಹೆಂಡತಿ ನನಗೆ ಬಾಯಿ ತುಂಬಾ ಅತ್ತಿ ಅಂತ ಕರೀಲಿಲ್ಲ, ತಾಯಿ ಸಮಾನ ನೋಡಿದಳಪ್ಪ.
ಬಾವಿಗೆ ನೀರಿಗೆ ಹೋಗಿ ಒಂದು ಕೊಡ ನೀರ್ ತರಬೇಕಾದ್ರ ಓಡಿ ಬಂದು ಕೈಯಾನ ಕೊಡ ಕಸಗೋತಿದ್ದಳಲ್ಲಪ್ಪ.
ಹೌದು.
ಅತ್ತಿ, ನಿಮಗ್ ವಯಸ್ಸಾಗ್ಯದ, ನಿಮ್ಗೆ ವಯಸ್ಸಾಗ್ಯದ, ನಿಮ್ ಕಾಲ್ ನೋಯ್ತದ ಅಂತ ಹೇಳಿ ಕೈಯಾನ ಕೊಡ ಕಸಗೋತಿದ್ದಳಲ್ಲಪ್ಪ.
ಹೌದು.
ಎಲ್ಲಪ್ಪ, ನಿನ್ನ ಹೆಂಡತಿ ಸತ್ತಿಲ್ಲ, ನಿನ್ನ ಹೆಂಡತಿ ಸತ್ತಿಲ್ಲ, ನಿನ್ನ ಹೆಂಡತಿ ಏನೋ ನಿಮ್ಮಪ್ಪ ನಾವು ಏನೋ ಅಂದಿದ್ರ ಕಾಲಾಗ ನಮ್ಮ ಮ್ಯಾಲ ಶಟ್ಕೊಂಡಾಳ. ನಿನ್ನ ಹೆಂಡತಿಗೆ ಮಾತಾಡತ್ತೇಳು ಎಲ್ಲಪ್ಪ.
ಹೌದು.
ನಿನ್ನ ಹೆಂಡತಿಗೆ ಮಾತಾಡತ್ತೇಳು. ಒಂದು ಸೌನ್ ಅಳತಾಳ. ಈ ಕಡೆ ಶಿವಪ್ಪ ಪಾಪ ಎತ್ತರಿ ಮುದುಕ, ಮುದುಕಿ ಎದ್ದು ಬಂದು ಎಲ್ಲಪ್ಪ ಮಹಾರಾಜನ ಕೈ ಹಿಡಿತಾನೆ. ಎಲ್ಲಪ್ಪ, ಎಲ್ಲಪ್ಪ, ಇಷ್ಟು ದೊಡ್ಡದಾಗಿರುವಂತ ಹೊಟ್ಟೆ ತಗೊಂಡು ನಮ್ಮನ್ನು ಒಂದಿಷ್ಟು ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಬಂದ್ರ ನೀವು ಮಾವ, ನೀವು ಹೊಲಕ್ಕೆ ಹೋಗುವಂತ ವಯಸ್ಸು ನಿಮ್ಮದಲ್ಲ.
ಹೌದು. ಹೌದು. ಹೌದು.
ನೀವು ಹೊಲಕ್ಕೆ ಹೋಗಿ ಇವತ್ತು ಚಂತನ ಕಸ ತೆಗೆದ್ರಿ, ಬಾಯ ನೀರು ತಂದು ನನಗ ಕುಡಿಲಿಕ್ಕೆ ನೀರು ಕೊಟ್ರಿವ, ನೀ ನಿನ್ನ ತುಂಬು ಗರ್ಭವತಿ ಇದ್ದೇವ, ನೀ ಬಾಯಾಗ ಇಳಿಬ್ಯಾಡ್ದಂತೇಳಿ ಬಂದು ನನಗೊಂದು ಚರಿಗೆ ನೀರು ತಂದು ಕೊಟ್ಟಿಲ್ಲ ತಾಯಿ.
ಹೌದು.
ಹೊನ್ನವ್ವ, ಯಾಕವ್ವ ನನ್ನ ಮೇಲೆ ಸಿಟ್ಟಾಗಿದೇನವ್ವ? ಹೊಲದಿಂದ ಒಂದು ಒಂದು ಹೊರಿ ಮೇವು ತಗೊಂಡು ಬಂದ್ರ ಮಾವು ನಿಮ್ಮ ತಲೆ ಬ್ಯಾನೆ ಆಗ್ತದೆ, ನಿಮ್ಮ ಗೋಣ್ ಬ್ಯಾನೆ ಆಗ್ತದೆ ಬಂದು ಕೈಯಾನ ಮೇವು ಕಸ್ಕೊಂಡಿಲ್ಲವ್ವ.
ಹೌದು.
ನಿಮ್ಮ ವಯಸ್ಸಾಗ್ಯದತ್ತಿದ್ದೆಲ್ಲವ್ವ. ಯವ್ವ, ಇವತ್ತು ನಿಮ್ಮ ಮಾವನ ದುಃಖ ಕೇಳಲೇನ ತಾಯಿ?
ಹೌದು.
ಹೊನ್ನವ್ವ, ಯಾಕವ್ವ ಮಾತಾಡಲ್ಲ, ನಮ್ಮ ಜೊತೆ ಮಾತಾಡವ. ಹೊನ್ನವ್ವ, ನಾವು ಏನ್ರೆ ನಿನಗೆ ಅಪ್ಪೆ ತಪ್ಪಿ ಅಂದ್ರ ನಿನ್ನ ಗಂಡ ಬಂದ ನೋಡುವ, ನಿನ್ನ ಗಂಡ ಬಂದನ ಮಾತಾಡು ತಾಯಿ.
ಹೌದು.
ಶಿವಪ್ಪ ಅಳ್ತಾನ. ಯಲ್ಲಪ್ಪ ಮಹಾರಾಜ್ ಹೇಳ್ತಾನ, ಯಲ್ಲಪ್ಪ ಮಹಾರಾಜ್ ಹೇಳ್ತಾನೆ, ಯವ್ವ ನಾ ಕುಸ್ತಿ ಒಗದು ಬಂದ್ರ ಹೊನ್ನವ್ವ ನಿನ್ನ ಗಂಡ ಕುಸ್ತಿ ಒಗದು ಬಂದಾನ, ನಿನ್ನ ಗಂಡ ಕುಸ್ತಿ ಒಗದು ಬಂದ, ನಿನ್ನ ಗಂಡಗ 1000 ಮಂದಿ ದೃಷ್ಟಿ ಆಗಿರ್ಬೇಕು, ನಿನ್ನ ಗಂಡಗ ನೆದರ್ ಹತ್ತಿರ್ಬೇಕು, ಆರ್ತಿ ಬೆಳಗತ್ತಿದ್ದೆಲ್ಲವ್ವ.
ಹೌದು.
ಆರ್ತಿ ಬೆಳಗತ್ತಿದ್ದೆಲ್ಲ, ಆರ್ತಿ ಬೆಳಗತ್ ಹೇಳವ ನನ್ನ ಹೆಂಡತಿಗೆ. ಯಲ್ಲಪ್ಪ ಮಹಾರಾಜ ಹೇಳ್ತಾನ, ಯಲ್ಲಪ್ಪ ಮಹಾರಾಜ ಯವ್ವ ಬ್ಯಾಡಂದ್ರು ನನ್ನ ಮದ್ವಿ ಮಾಡಿದ್ರಿ, ಬ್ಯಾಡಂದ್ರ ಭವ ಬಂಧನದೊಳಗ ನುಗ್ಗಿದ್ರಿ, ಯವ್ವ ಏನಾಯ್ತು ನನ್ನ ಪ್ರಪಂಚ ತಾಯಿ?
ಏನಂತ? ಹೌದು.
ಏನಾಯ್ತು ನನ್ನ ಪ್ರಪಂಚ? ಯವ್ವ ಗಾಳಿ ಬೀಸುವಂತ ಗಾಳಿ ಒಳಗ ದೀಪ ಹಚ್ಚಿ ಇಟ್ಟಂಗೈತವ ನನ್ನ ಪ್ರಪಂಚ, ಆರಿ ಹೋಯ್ತು ನನ್ನ ಪ್ರಪಂಚ.
ಹೌದು ಹೌದು.
ಗಾಳಿ ಒಳಗ ದೀಪ ಇಟ್ಟಂಗೈತವ ನನ್ನ ಪ್ರಪಂಚ. ಯವ್ವ ಮ್ಯಾಗ ಮಾಡಿ ತುಂಬ್ಕೊಂಡು ಬಂದು ಕಾರ್ ಮೋಡ್ ಬಡದ ಶಿಡ್ಲು ಹೊಡೆದಂಗೈತವ ನನ್ನ ಪ್ರಪಂಚ.
ಹೌದು.
ಹಾಳಾಗಿ ಹೋಯ್ತು ನನ್ನ ಪ್ರಪಂಚ ಯವ್ವ. ಏನ್ ಹೇಳ್ತಾನ?
ಏನು?
ಏನ್ ಹೇಳ್ತಾನೆ ಯಲ್ಲಪ್ಪ ಮಹಾರಾಜ?
ಏನ್ರಿ?
ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಶಿಡ್ಲ ಬಡದಂಗ. ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ.
ಕವಿದು ಶಿಡ್ಲ ಬಡದಂಗ. ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ
ದಿಂಗ. ಆ
ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಸರ್ವಸ್ವ ಸುಳ್ಳಂದು ಸಂಸಾರದಾಗ, ಒಲ್ಲಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಎಲ್ಲ ಬಲ್ಲಿದ ಎಲ್ಲ ಲಿಂಗ, ವಲ್ಲದ ಸಂಸಾರ ಸಂಗ, ನೆಲಿ ಹುಡಕೋತ ಹೊಂಟು ನಾಡ ಮ್ಯಾಗ, ನೆಲಿ ಹುಡಕೋತ ಹೊಂಟು ನಾಡ ಮ್ಯಾಗ.
ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು
ಶೆಡ್ಲ ಬಡದಂಗ.
ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡ
ದಂಗ.
ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ.
ಆ
ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಸರ್ವಸ್ವ ಸುಳ್ಳೊಂದು ಸಂಸಾರದಾಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಎಲ್ಲ ಬಲಿದ ಎಲ್ಲ ಲಿಂಗ, ವಲ್ಲದ ಸಂಸಾರ ಸಂಗ, ನೆಲೆ ಹುಡಕೋತ ಹೊಂಟು ನಾಡ ಮ್ಯಾಗ, ನೆಲೆ ಹುಡಕೋತ ಹೊಂಟು ನಾಡ ಮ್ಯಾಗ.
ಏ ಉರಿಯು ಕಿಚ್ಚಿನ ಮುಂದ ನಿತ್ತು ಹುಚ್ಚರಂಗ, ಆಶ್ಚರ್ಯ ನಡುದು ಹೋಯ್ತು ಬಿಚ್ಚಿ ಬೀಳುವಂಗ. ಏ ಉರಿಯು ಬೆಂಕಿ ಮುಂದ ನಿತ್ತು ಹುಚ್ಚರಂಗ, ಆಶ್ಚರ್ಯ ನಡುದು ಹೋಯ್ತು ಬಿಚ್ಚಿ ಬೀಳುವಂಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ, ಹಣಿ ಹಚ್ಚಿ ಕೂಸು ಬಿತ್ತು ತಂದೆ ಪಾದ ಮ್ಯಾಗ. ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಎಲ್ಲ ಬಲಿದ ಎಲ್ಲ ಲಿಂಗ ಒಲ್ಲಂದ ಸಂಸಾರ ಸಂಘ, ನೆಲೆ ಹುಡುಕೋತ ಹೊಂಟು ನಾಡ ಮ್ಯಾಗ, ನೆಲೆ ಹುಡುಕೋತ ಹೊಂಟು ನಾಡ ಮ್ಯಾಗ.
ಏ ಎಚ್ಚೆತ್ತು ಎಲ್ಲ ಲಿಂಗ ಎತ್ತಗೊಂಡ ಕೂಶಿಗ, ಹಣಿಬರ್ಕ ಹೊಣೆಯಾಗುವುದಿಲ್ಲ ಬಂದು ಬಳಗ. ಏ ಎಚ್ಚೆತ್ತು ಎಲ್ಲ ಲಿಂಗ ಎತ್ತಗೊಂಡ ಕೂಶಿಗ, ಹಣೆಬರ್ಕ ಹೊಣೆಯಾಗುವುದಿಲ್ಲ ಬಂದು ಬಳಗ. ಏ ಅಳವೂತ ಕುಸಿ ಎತ್ತಿ ಹಾಕಿ ಬೆಂಕಿ ಒಳಗ. ಏ ಅಳವೂತ ಕುಸಿ ಎತ್ತಿ ಹಾಕಿ ಬೆಂಕಿ ಒಳಗ, ಕಳಚಿ ಬಿತ್ತಂದೋ ಘೋರ ಪಂಜರ ಇಂದಿಗ, ಒಲ್ಲೊಂದೋ ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಎಲ್ಲ ಬಲಿದ ಎಲ್ಲ ಲಿಂಗ ಒಲ್ಲಂದ ಸಂಸಾರ ಸಂಘ, ನೆಲೆ ಹುಡುಕೋತ ಹೊಂಟು ನಾಡ ಮ್ಯಾಗ, ನೆಲೆ ಹುಡುಕೋತ ಹೊಂಟು ನಾಡ ಮ್ಯಾಗ.
ಏ ಉಟ್ಟ ಬಟ್ಟಿ ಹಾ ತೊಟ್ಟ ಬಟ್ಟಿ ಹರಕೊಂಡ ವ್ಯಾಮೋಹ ಹಗ್ಗ, ಸುಟ್ಟ ಬೂದಿ ಬಡ್ಕೊಂಡು ಹಿಡದಾನೋ ಮಾರ್ಗ. ಏ ಉಟ್ಟ ಬಟ್ಟಿ ಹರಕೊಂಡ ವ್ಯಾಮೋಹ ಹಗ್ಗ, ಸುಟ್ಟ ಬೂದಿ ಬಡ್ಕೊಂಡು ಹಿಡದಾನೋ ಮಾರ್ಗ. ಏ ಕಟ್ಟ ಕಡೆ ಜಲ್ಮಿದು ಹುಟ್ಟಿ ಬರದಂಗ. ಆ ಏ ಕಟ್ಟ ಕಡೆ ಜಲ್ಮಿದು ಹುಟ್ಟಿ ಬರದಂಗ, ಹಠಯೋಗಿ ಕೊಟ್ಟ ಬರುವ ಗುರು ಸಿದ್ಧಲಿಂಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಎಲ್ಲ ಬಲಿದ ಎಲ್ಲ ಲಿಂಗ ಒಲ್ಲಂದ ಸಂಸಾರ ಸಂಘ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಧರಿಯೋಳು ಕರಜ್ಗಿಯ ಕರುನಾಡಿನೊಳಗ, ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ. ಏ ಧರಿಯೋಳು ಕರಜ್ಗಿಯ ಕರುನಾಡಿನೊಳಗ, ವರಪುರುಷ ಎಲ್ಲ ಲಿಂಗ ನೆಲೆಸಿದ
ಜಾಗ.
ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ. ಆ ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ, ಹಾಡಿ ಪ್ರಕಾಶ ಹಾರೈಸಿ ಮಣಿಕಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಓ ಎಲ್ಲ ಬಲಿದ ಎಲ್ಲ ಲಿಂಗ, ವಲ್ಲಲ್ದು ಸಂಸಾರ ಸಂಗ, ನೆಲೆ ಹುಡಕೋತ ಹೊಂಟು ನಾಡ ಮ್ಯಾಗ, ನೆಲೆ ಹುಡಕೋತ ಹೊಂಟು ನಾಡ ಮ್ಯಾಗ.
ಏ ಧರಿಯೋಳು ಐಲ ಯಾವುದು? ಏ ಧರಿಯೋಳು ಅಲ್ಲಿ ಬಾದಿ ಕರುನಾಡಿನೊಳಗ, ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ.
ನಾಡಿನೊಳಗ ಸೀದ ಜಾಗ.
ಏ ಧರಿಯೋಳು ಅಲ್ಲಿ ಬಾದಿ ಕರುನಾಡಿನೊಳಗ, ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ.
ಸೀದ ಜಾಗ.
ಏ ಶರಣರ, ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ. ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ, ಹಾಡಿ ಪ್ರಕಾಶ ಹಾರೈಸಿ ಮಣಿಕಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಓ ಎಲ್ಲ ಬಲಿದ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಗ.
ಇಷ್ಟೆಲ್ಲ ಶ್ರೇಷ್ಠ ಯಲ್ಲಪ್ಪ ಮಹಾರಾಜರ ಪದ ಕೇಳಿದ್ರಿ. ಹೋದ ಸಂದಿನೊಳಗ ಅಚ್ಚಿ ಕಡೆ ಹಾಡುವಂತ ಬಾಯಿಯವರು
ಏನಾಯ್ತು? ಏನ್ ಹೇಳ್ತಾರಿಪ್ಪ?
ಒಂದು ಹೊಸ ಧಾಟಿ ಒಳಗೆ ಪದ ಹಾಡಿದ್ರು.
ಹೌದ್ ಹೌದು.
ತಾವೆಲ್ಲ ಕೇಳಿರಿ.
ಯಾವಾದ್ರಿ?
ಅದು ಈ ಕಡೆ ಕಡೆ ಜನಪದದೊಳಗೆ ಬಹಳ ಹೆಸರೈತ್ರಿ ಅದು.
ಪಾತರಗಿತ್ತಿ.
ನೀ ನನ್ನ ಪಾತ್ರಗಿತ್ತಿ.
ಹೌದು.
ಆ ಧಾಟಿ ಒಳಗೆ ಪದ ಹಾಡ್ದಳು ಬಾಯಿ.
ಹೌದು.
ಧಾಟಿ ಒಳಗೆ ಹಾಡ್ಲಿ ಖರೆ, ಆದ್ರ ಮೊದಲು ನಮ್ಮ ಸಿರ್ಸೈಲ್ ಕಕ್ಕ ಅದು ಹಾಡ್ತಿದ್ರು ಇಂಗ್ಲೇಶ್ವರದವರು.
ಹೌದು.
ಪದ ಪೂರ್ತಿ ಮುಗೀತಂದ್ರೆ ಎಲ್ಲರ ಲಾಸ್ಟಿಗೆ ಒಂದು ನುಡಿ ಜಾನಪದರ ಇರ್ಲಿ ಪಿಕ್ಚರ್ ಹಾಡ್ರೆ ಲಾಸ್ಟಿಗೆ ಈ ಧಾಟಿ ಆದತ್ತೇಳಿ ಗುರುತು ಮಾಡೋ ಸಲುವಾಗಿ ಹಾಡ್ತಿದ್ರು.
ಒಂದು ನುಡಿ ಹಾಡ್ತಿದ್ರು.
ಒಂದು ನುಡಿ ಹಾಡ್ತ ಅಂದ್ರ ಇದೇ ಧಾಟಿ ಪದ ಅದ ತಿಳ್ಕೊಂಡು.
ಹೌದು.
ಆದ್ರೆ ಇತ್ತಿತ್ತಲ ಕಲಾವಂತರು ಹೆಂಗಾಗ್ಯಾರ ಗೊತ್ತದೇನ್ರಿ?
ಹೆಂಗ್ರಿ?
ಲಾಸ್ಟಿಗೆ ಡೊಳ್ಳಿನ ಪದ ಹಾಡ್ತಾರ್ರಿ ಒಂದು ನುಡಿ, ಆದ್ರ ಮಧ್ಯದೊಳಗೆ 10 ನುಡಿ ಜಾನಪದನೇ ಹಾಡ್ತಾರ.
ಹೌದು.
ಆಚೆ ಕಡೆ ಹಾಡುವಂತ ಬಾಯಿ ಒಂದ್ 4 ಸಲ ಹಾಡ್ದಳು.
ಹೌದು ಹೌದು.
ಏನಂತೇಳಿ? ನೀ ನನ್ನ ಪಾತ್ರಗಿತ್ತಿ, ನಿನಗೆ ಹ್ಯಾಂಗ ನೆನಪಾರ್ಲಿ?
ಹೌದು.
ತಂಗಿ ನೆನಪು ಹಾರು, ನೆನಪು ಹಾರ್ಕೋತಿದ್ರೆ ಚಲೋ ಉದ್ಧಾರ ಆಗ್ತಿ.
ಹಾರು. ಹೌದು.
ಮತ್ ನೆನಪು ಮಾಡ್ಕೋತಿದ್ದೆ ಅಂದ್ರ ನೆನಪು ಮಾಡ್ಕೋತಿದ್ದೆ ಅಂದ್ರ ನ್ಯೂಸ್ದಾಗ ಬರ್ತೀವಿ ನೋಡು.
ಚಲೋ ಇಲ್ಲ. ಹೌದು.
ಹಾ, ನಿನಗ ನಾ ಇವತ್ತು ಅಣ್ಣಾಗಿ ಹೇಳ್ತೀನಿ, ನೆನಪು ಹಾರ್ಕೋತಿರು. ಇರಬಹುದು ಜಾನಪದ. ನಾ ಸುರುವಿಗೆ ಒಂದು ಪದ ಹಾಡ್ದ ಆಗಳೆ, ಯಾವುದು?
ಯಾವದ್ರಿ?
ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ.
ಹೌದು.
ಹಾಡ್ದಿಲ್ರಿ? ಅದ್ರೊಳಗೆ ಲಾಸ್ಟಿಗೆ ನನಗೆ ಜಾನಪದ ಹಾಡ್ಲಕ್ ಬ್ಯಾಡ್ ನಡ್ಬಾರ್ಕ ನಾಲ್ಕು ನೋಡಿ ಜಾನಪದ ಹಾಡ್ಲಕ್ ಬರ್ತಿತ್ತಿಲ್ಲೇನು?
ಹೇ, ಬರ್ತಿತ್ತಲ್ರಿ.
ಯಾಕೆ ನಾ ಏನ್ ಹಳಿ ಮುದುಕೇನು?
ಹೇ ಹೇ.
ಯಾವಾಗ ಧಾಟಿ ಇತ್ತದು?
ಯಾವಾದ್ರಿ? ಪಟ್ಟಿ ಅಂಗಡಿ ಪಾರು.
ಇತ್ತಲ್ಲ?
ಹೌದು.
ಯಾಕ ಹಾಡಬಾರ್ದಂದ್ರ?
ಯಾಕ್ರಿ?
ನೀವು ಆಗಳೇ ಶರಣರ ಪದ ಹಾಡಿದ್ರಿ, ಎಲ್ಲಾರು ಹೋಗಿ ತೆಳಕ್ ಕುಣದಿರಿ. ಈ ದೈವಕ್ಕೆ ಆಣಿ ಮಾಡಿ ಕೇಳಿಸ್ರಿ, ನಿಮ್ಮ ಪದ ತಿಳಿದದೇನು ಒಂದು ಸ್ವಲ್ಪ. ಯಾಕೆ ತಿಳಿದಿಲ್ಲ ಅಂದ್ರೆ ನೀವು ಹಾಡಿದ ತಿಳಿದಿಲ್ಲ ಅಂತೇಳಿ ನಿಮ್ಗೆ ಹೊಟ್ಟಿ ಕಿಚ್ಚದಿಂದ ನಾ ಎಂದೂ ಹೇಳಂಗಿಲ್ಲ.
ಹೌದು.
ನಿಮ್ಗೆ ಹೊಟ್ಟಿ ಕಿಚ್ಚದಿಂದ ನಾ ಎಂದೂ ಹೇಳಂಗಿಲ್ಲ. ನೀವು ಹಿಂಗ್ ಕುಣದು ಲಾಗ ಹೊಡ್ಲಿಕತ್ತೀರಿ ಅಂದ್ರೆ ಏನಾಗ್ತದ? ಜನರು ಪದ ಬಿಡ್ತಾರ, ನೀವು ಕುಣ್ಯಾದ್ರ ಕಡಿ ಲಕ್ಷ್ಯ ಕೊಡ್ತಾರ.
ಬಿಡ್ತಾರ. ಲಕ್ಷ್ಯ
ಪ್ರಕಾಶ ಏನ್ ಹಾಡ್ಯಾನ ಅಂತೇಳಿ ಮುಂದಿನ ಸಂಧಿಗೆ ಬಂದು ಕೇಳ್ರಿ, ಯಲ್ಲಪ್ಪ ಮಹಾರಾಜರ ಪದ ಹಾಡ್ಯಾನ ಅಂತೇಳಿ. ಏ, ಇಲ್ಲ ಬ್ಯಾರೆ ಯಾವ್ದು ಹಾಡ್ಯಾನ ನಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಇವತ್ತು ಮುಗಿಸಿದ ರೊಕ್ಕ ನಾ ಕೊಡ್ತೀನಿ. ಯಾಕಂದ್ರೆ 10-15 ವರ್ಷ ಹಾಡ್ಲಕತ್ರಿ, ಇನ್ನ ಪಾತ್ರಗಿತ್ತಿಗೆ ಮರೀರಿ.
ಮರೀರಿ.
ಅದು ಏನ್ ಆಗ್ಯಾದ ಆಗ್ಯಾದ, ಪಾತ್ರಗಿತ್ತಿ ಆಗ್ಯಾದ, ಏನೇನ್ ಆಗ್ಯಾದ ಅದನ್ನ ಮರೆತು ಒಂದಿಷ್ಟು ಲೈನ್ಕ್ ಬರ್ರಿ.
ಆಗ್ಯದ. ಹೌದು.
ಯಾಕಂದ್ರೆ ನಿಮಗೆ ದೇವರ ಅವಕಾಶ ಕೊಟ್ಟಾನ.
ಹೌದು.
ತಿಳುವಳಿಕೆ ಅವಕಾಶ ಕೊಟ್ಟಾನ, ಮಾನವ ಜನ್ಮ ಕೊಟ್ಟಾನ.
ಹೌದು.
ಪಶು ಪಕ್ಷಿಗೆ ತಿಳಿಯಲೇವ, ನಾವು ಮನುಷ್ಯರಾಗಿ ಹುಟ್ಟಿದೆವು. ಅದಕ್ಕೆ ಈ ಧಾಟಿ ಯಾವದ ಇದ್ರಾಗೂ ಜನಪದ ಅವೇ.
ಅದಾವ.
ಆ?
ಅದಾವ.
ಈ ಧಾಟಿಯಾಗ ಜನಪದ ಇಲ್ಲಂದ್ರಿ?
ಹೌದು.
ಜಾನಪದನು ಅವ, ದೇವರ ಭಕ್ತಿಗೀತಿನವ. ಆದ್ರೂ ಓಲ್ಡ್ ಧಾಟಿ ಯಾವದಿದು?
ಯಾವಾದ್ರಿ? ಕವಾಲಿ.
ಹಿಂದಿ ಒಳಗೊಬ್ಬಾಕಿ ಹೆಣ್ಮಗಳು ಎಷ್ಟು ಸುಂದರ ಹಾಡ್ತಾಳ.
ಹೌದು.
ಏನದದು?
ಏನ್ರಿ?
ಓ ಫಂಕ ಹೋತೆ ತೋ ಉಡ್ ಜಾತಿ ರೇ. ಅದಿಲ್ಲ ಹಿಂದಿ ಇದು. ಎಲ್ಲಾರ ಮೊಬೈಲ್ದಾಗ ಹೊಡೆದು ನೋಡ್ರಿ, ಎಷ್ಟು ಸುಂದರ ಹಾಡ್ಯಾರ ಅವ್ರು. ರಾಧಾಕೃಷ್ಣನ ಪಾತ್ರ ಮಾಡಿ ಹಾಡ್ಯಾರ. ಫಂಕ ಹೋತೆ ತೋ ಉಡ್ ಆತಿ ರೇ, रसिया ओ जालमा, तुझे दिल का दाग देख लागी रे. ಎಷ್ಟು ಸಂದೇಶದ, ಎಷ್ಟು ಸಂದೇಶದ. ತಂಗಿ, ಒಂದು ಮಾತು ಹೇಳ್ತೀನಿ.
ಏನು?
ನಮ್ಮ ಮಾರಿಗೆ ಕಲಿ ಬಿತ್ತು ಅಂದ್ರ, ನಮ್ಮ ಮಾರಿ ಮ್ಯಾಗ ಏನರೇ ಕಚ್ಚ ಬಿತ್ತಂದ್ರ ಅದನ್ನ ಶರಗ್ ಮರಿ ಮಾಡಿ ಹೋಗ್ಲಕ್ ಬರ್ತದ.
ಬಿತ್ತಂದ್ರ, ಹೌದು.
ಅದನ್ನ ಔಷಧ ಹಚ್ಕೊಂಡು ಕಡಿಮೆ ಮಾಡ್ಕೊಲಕ್ ಬರ್ತದ.
ಬರ್ತದ.
ಬ್ಯಾಡ ಬುರ್ಕಾನು ಅರ್ಬಿಯನ್ನು ಕಟ್ಕೊಂಡು ಹೋಗ್ಲಕ್ಕ ಬರ್ತದಿಲ್ರಿ?
ಬರ್ತದ. ಎರಡೇ ಕಣ್ಣು ಬಿಟ್ಟು.
ಒಂದು ಇದು ಮಾರಿಗೆ ಕಲಿ ಬಿದ್ರ ಮಾತ್ರ.
ಹೌದು.
ಆದ್ರ ಚರಿತ್ರೆ ಅನ್ನುವಂಥದಕ್ಕೆ ಕಲಿ ಬಿತ್ತಂದ್ರ, ಆ?
ಹೇ ಹೇ.
ನಮ್ಮ ಹೆಸರಿಗೆ ಕಲಿ ಬಿತ್ತಂದ್ರ ನೀ ಏನ್ ಕಟ್ಕೊಂಡು ತಿರುಗಾಡ್ಲಕ್ಕ ಮುಚ್ಕೊಲಕ್ಕ ಬರ್ತದ?
ಹೇ ಹೇ, ಬರಲ್ರಿ.
ಬರಂಗಿಲ್ಲ.
ಹೌದು.
ಬರಂಗಿಲ್ಲ. ಚರಿತ್ರೆ ಕಲಿ ಬಿತ್ತು ಅಂತ ತಿಳ್ಕೊ.
ಹಾ.
ತೊಳೆದ್ರ ಹೋಗ್ತದೇನು?
ಹೇ ಹೇ.
ಬ್ಯಾಡ ಔಷಧ ಹಚ್ಚದ್ರ ಹೋಗ್ತದೇನು?
ಹೇ ಹೇ.
ಹೋಗುವುದಿಲ್ಲ. ಅದಕ್ಕ ನಾವು ಏನು ಮನುಷ್ಯರಾಗಿ ಹುಟ್ಟಿದೇವಲ್ಲ, ಮನುಷ್ಯರಂಗೆ ಬಾಳಬೇಕು.
ಹೌದು.
ಇದರೊಳಗ ನಮ್ಮ ಕನ್ನಡದೊಳಗೆ ಏನು ಬರ್ದಾರ?
ಏನ್ರಿ?
ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆ ಅಣ್ಣ, ನಿನ್ನ ಋಣ ಎಂದ ತೀರಿಸಲೋ ನಾನ, ನಿನ್ನ ಋಣ ಎಂದ ತೀರಿಸಲೋ ನಾನ.
ಏ ಓ ಎಲ್ಲ ಬಲ್ಲಿದ ಎಲ್ಲ ಲಿಂಗ ಒಲ್ಲಂದು ಸಂಸಾರ ಸಂಗ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಗ.
ಅವ್ರಿಗೆ ಕೊಡ್ತೇವೆ.